ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024ರ ಭಾಗ 2ರ ಪುಸ್ತಕ ಇದು. ಈ ಒಂದು ಭಾಗ 2ರ ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಈ ಒಂದು ವಿಡಿಯೋದಲ್ಲಿ ಅಂತಂದ್ರೆ ಇಲ್ಲಿ ನೋಡಿ, ಓಕೆ, ರಾಜ್ಯಶಾಸ್ತ್ರ ಅಧ್ಯಾಯ 24 ಅಂತರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಒಂದು ಪರಿಚಯ ಅಂತಕ್ಕಂಥದ್ದು. ಓಕೆ, ಈ ಒಂದು ಅಧ್ಯಾಯದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಒಂದಾಗಿ ನೀಟಾಗಿ ತಿಳಿಸ್ತಾ ಹೋಗ್ತೇನೆ. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಓಕೆನಾ. ಹಾಗೇನೆ ಯಾವ ಒಂದು ಅಧ್ಯಯನದ ನೋಟ್ಸ್ ಬೇಕಂದ್ರೆ ಕೌನ್ಸಿಲ್ ಕಾಲ್ ಮಾಡಿ, ಆ ಒಂದು ಅಧ್ಯಯನದ ನೋಟ್ಸ್ ಎಲ್ಲ ನಾನು ಪ್ರಯತ್ನ ಮಾಡ್ತೇನೆ. ಆದರೆ ಯಾವ ರೀತಿಯ ಬರೆಯೋಕೆ ನೋಟ್ಸ್ನಲ್ಲಿ ತಿಳಿಸ್ತಾ ಹೋಗ್ತೇನೆ. ಬನ್ನಿ, ಇಲ್ಲಿ ಅಭ್ಯಾಸಗಳು ಅಂತಕ್ಕಂಥದ್ದು ಮೊದಲನೇ ಮನೆಗೆ ನೋಡಿ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ. ಮೊದಲನೇದು, ಅಂತರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವನ್ನು ಅಂತಾರಾಷ್ಟ್ರೀಯ ರಾಜಕಾರಣ ಎಂದವರು ಯಾರಂದ್ರೆ ಈ ಮಾತನ್ನ ಅಂದ್ರೆ ಹ್ಯಾನ್ಸ್ ಜೆ ಮಾರ್ಗಂಥೋ. ಓಕೆ, ಎರಡನೇ ನೋಡಿ, ವುಡ್ರೋ ವಿಲ್ಸನ್ ಪೀಠ ಡ್ಯಾಶ್ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭಿಸಲಾಯಿತು. ಎಲ್ಲಿ ಪ್ರಾರಂಭವಾಯಿತು ಇದು ಅಂದ್ರೆ ಏನ? ಈ ಉತ್ತರ ಇಲ್ಲಿ ಬರೀತೇನೆ ನೋಡಿ, ಬ್ರಿಟನ್ ದೇಶದ ವೇಲ್ಸ್. ಓಕೆನಾ? ಅಂತ ಮೂರನೇ ನೋಡಿ, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಯಾರು ಅಂತಂದ್ರೆ ಇಲ್ಲಿ ಬರೀತೇನೆ ನೋಡ್ರಿ, ಇಲ್ಲಿ ಉತ್ತರ ಇದಕ್ಕೆ ಜೆರೆಮಿ ಬೆಂಥ್ಯಾಮ್ ಅಂತಕ್ಕಂಥವ್ರು, ಜೆರೆಮಿ ಬೆಂಥ್ಯಾಮ್. ಓಕೆ, ಅಂತ ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಈಗ ಎರಡನೇ ರೋಮನಕ್ಕೆ ಇದೇನಿದೆ ಅಂದ್ರೆ ಈ ಕೆಳಗಿನ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಿಸಿದೆ. ಇವು ಯಾವ ರೀತಿ ನೋಡ್ಸ್ಬೇಕು ತಿಳಿಸ್ತಾ ಹೋಗ್ತಾನೆ ನೋಡಿ. ಇಲ್ಲಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ರಾಜ್ಯಶಾಸ್ತ್ರ ಅಧ್ಯಾಯ 24 ಅಂತಕ್ಕಂಥದ್ದು. ದಪ್ಪನ ಅಕ್ಷರದಲ್ಲಿ ನೋಡಿ ಏನ್ ಬರುತ್ತೆ, ಪಾಠದ ಶೀರ್ಷಿಕೆ ಆಗಿರ್ತಕ್ಕಂಥ ಅಂತರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಒಂದು ಪರಿಚಯ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರೆದು ಈ ಒಂದು ಅಧ್ಯಯನದ ದಿನಾಂಕವನ್ನು ಯಾವತ್ತು ಬರಿತಾ ಇರ್ತಾರೆ ಅಭ್ಯಾಸ, ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ ಇಲ್ಲಿ ಡೇಟ್ ಬರಿತಾ ಹೋಗಿ. ಅದ ನಂತರ ಅಭ್ಯಾಸಗಳಂತಕ್ಕಂಥ ಬರಿತಾ ಹೋಗಿ. ಅಭ್ಯಾಸಗಳಂತ ಬರೆದ ನಂತರ ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಬರೆದ ನಂತರ ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಬರೀತು. ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗಿ. ನಾಲ್ಕನೇ ನೋಡಿ, ಅಂತರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಎಂದರೇನು ಅಂತ ಕೇಳಿದ್ದಾರೆ. ಹೌದಾ? ಉತ್ತರ, ಅಂತರಾಷ್ಟ್ರೀಯ ಸಂಬಂಧಗಳೆಂಬುದು ವಿಭಿನ್ನ ಗುಂಪುಗಳು, ರಾಜ್ಯಗಳು, ರಾಷ್ಟ್ರಗಳು, ಸರ್ಕಾರಗಳು, ಜನರು, ಪ್ರದೇಶಗಳು, ಒಕ್ಕೂಟಗಳು ಮತ್ತು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಕೈಗಾರಿಕಾ ಸಂಘಟನೆಗಳ ಸಂಬಂಧಗಳ ಕುರಿತು ಅಧ್ಯಯನ ಮಾಡುವುದಾಗಿದೆ ಅಂತ ತಿಳಿಬಹುದು. ಓಕೆ, ಐದನೇದು, ಅಂತರಾಷ್ಟ್ರೀಯ ಸಂಬಂಧಗಳ ಕ್ರಮಬದ್ಧ ಅಧ್ಯಯನವು ಯಾವಾಗ ಪ್ರಾರಂಭವಾಯಿತು ಅಂತ ಕೇಳಿದರೆ ಉತ್ತರ, ಅಂತರಾಷ್ಟ್ರೀಯ ಸಂಬಂಧಗಳ ಕ್ರಮಬದ್ಧ ಅಧ್ಯಯನವು ಪ್ರಥಮ ಜಾಗತಿಕ ಯುದ್ಧದ ನಂತರ ಅಂದ್ರೆ 1919ರಲ್ಲಿ ಪ್ರಾರಂಭವಾಯಿತು ಅಂತ ನೋಡಬಹುದು. ಓಕೆ, ಆರನೇದು, ಅಂತರಾಷ್ಟ್ರೀಯ ಸಂಬಂಧಗಳ ವ್ಯವಸ್ಥಿತ ಅಧ್ಯಯನಕ್ಕಾಗಿ ವೇಲ್ಸ್ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭವಾದ ವುಡ್ರೋ ವಿಲ್ಸನ್ ಪೀಠದ ಮೊದಲ ಅಧ್ಯಕ್ಷರು ಯಾರು ಅಂತ ಕೇಳಿದರೆ, ಹೌದಾ? ಉತ್ತರ ಎಕಾರ್ತಾ ಜಿಮ್ ರವರು ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ, ಅಂತರಾಷ್ಟ್ರೀಯ ಸಂಬಂಧಗಳ ಸ್ವರೂಪವನ್ನು ವಿವರಿಸಿ ಅಂತ ಕೇಳಿದ್ರೆ, ಹೌದಾ? ಉತ್ತರ, ಅಂತರಾಷ್ಟ್ರೀಯ ಸಂಬಂಧಗಳ ಸ್ವರೂಪ ಅಂತಕ್ಕಂಥ ಬರೋದು. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸಿ ಹೋಗಿದ್ದೀನಿ. ಮೊದಲನೇದು ಬದಲಾವಣೆಯ ಸ್ವರೂಪ ಅಂತಕ್ಕಂಥದ್ದು, ಎರಡನೇದು ಅಂತರ್ಶಿಸ್ತೀಯ ವಿಷಯ ಅಂತಕ್ಕಂಥದ್ದು, ಮೂರನೇದು ರಾಷ್ಟ್ರ ರಾಜ್ಯವೇ ಪ್ರಾಥಮಿಕ ಘಟಕ, ನಾಲ್ಕನೇದು ರಾಷ್ಟ್ರೀಯ ಹಿತಾಸಕ್ತಿ ಹಾಗೂ ರಾಷ್ಟ್ರೀಯ ಶಕ್ತಿಗಳು ಮೂಲಭೂತ ಅಂಶಗಳಾಗಿವೆ ಅಂತಕ್ಕಂಥದ್ದು, ಐದನೇದು ಅಧಿಕಾರಕ್ಕಾಗಿ ಹೋರಾಟ, ಆರನೇದು ರಾಷ್ಟ್ರಗಳ ನಡುವೆ ಪರಸ್ಪರ ಕ್ರಿಯೆ ಮತ್ತು ಪ್ರತಿಕ್ರಿಯೆ ಅಂತಕ್ಕಂಥದ್ದು, ಏಳನೇದು ಸಿದ್ಧಾಂತದ ರಚನೆಗೆ ಪ್ರಾಯೋಗಿಕ ಮತ್ತು ವಿಶ್ಲೇಷಣಾತ್ಮಕ ವಿಧಾನಗಳ ಬಳಕೆ ಅಂತಕ್ಕಂಥದ್ದು, ಎಂಟನೇದು ಅಧಿಕೃತ ಮತ್ತು ಅಧಿಕೃತವಲ್ಲದ ಸಂಸ್ಥೆಗಳ ಪಾತ್ರ ಅಂತಕ್ಕಂಥದ್ದು. ಇದು ಏಳಾಯ್ತು. ಈಗ ಎಂಟನೇ ನೋಡ್ತೋಣ. ಎಂಟನೇ ನೋಡಿ ಏನ್ ಕೊಟ್ಟಿದ್ರೆ, ಅಂತರಾಷ್ಟ್ರೀಯ ಸಂಬಂಧಗಳ ಮಹತ್ವ ಏನು ಅಂತ ಕೇಳಿದ್ರೆ, ಹೌದಾ? ಇಲ್ಲಿ ಪ್ರಶ್ನೆ ಯಾವ ರೀತಿಗೆ ಅದೇ ರೀತಿ ಉತ್ತರ ನೋಡಿದರೆ, ಉತ್ತರ ಅಂತರಾಷ್ಟ್ರೀಯ ಸಂಬಂಧಗಳ ಮಹತ್ವ ನೋಡುವುದಾದ್ರೆ ಅಂತಕ್ಕಂಥ ಬರೋದು. ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟ್, ವಿಶ್ವ ರಾಜಕಾರಣದ ವಾಸ್ತವಿಕ ಸ್ವರೂಪವನ್ನು ಪರಿಚಯಿಸುತ್ತದೆ ಅಂತಕ್ಕಂಥದ್ದು. ಎರಡನೇದು, ರಾಷ್ಟ್ರ ಹಿತಾಸಕ್ತಿಗಳನ್ನು ಅರಿತುಕೊಳ್ಳಲು ನೆರವಾಗುತ್ತದೆ ಅಂತಕ್ಕಂಥದ್ದು. ಮೂರನೇದು, ವಿಶ್ವ ಎದುರಿಸುತ್ತಿರುವ ಪ್ರಮುಖ ಸವಾಲುಗಳ ಕುರಿತು ಜ್ಞಾನ ನೀಡುತ್ತದೆ ಅಂತಕ್ಕಂಥದ್ದು. ಅದಾದ ನಂತರ ನಾಲ್ಕನೇದು, ವಿಶ್ವ ಪ್ರಜ್ಞೆಯನ್ನು ಜಾಗೃತಗೊಳಿಸುತ್ತದೆ ಅಂತಕ್ಕಂಥದ್ದು. ಐದನೇದು, ವಿದೇಶಾಂಗ ನೀತಿಯ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ ಅಂತಕ್ಕಂಥದ್ದು. ಆರನೇದು, ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳ ಮಹತ್ವವನ್ನು ತಿಳಿಯಲು ಸಹಕಾರಿ ಅಂತ ತಿಳಿಬಹುದು. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪಲು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ನಾನು ಪ್ರಯತ್ನ ಮಾಡ್ತೇನೆ. Thank you, thank for watching, bye.